ಸ್ವಲ್ಪ ಹೊತ್ತು ಮುಂಚೆ ಟಾಸ್ ಆಗಿದೆ. ಸೊ ಟಾಸ್ ಅನ್ನ ಗೆದ್ದಿರೋ u mumba match ಅನ್ನ ಗೆಲ್ತಾರ. ರೇಡ್ ಅವಕಾಶ ಸಿಗೋದು haryana stealers.
Sardar Vallabhbhai Patel stadium ಮುಂಬೈನಲ್ಲಿ u mumba ಲೆಗ್ನ ಕೊನೆಯ ಪಂದ್ಯ ನಡೆದಿದ್ದು U Mumba versus Haryana Steelers. ಪಂದ್ಯ ರೋಚಕವಾಗಿ ಕೊನೆಯಲ್ಲಿ ನಲವತ್ನಾಲ್ಕು ನಲವತ್ನಾಲ್ಕು ಪಾಯಿಂಟ್ಗಳಿಂದ ಟೈ ಆಯಿತು. U Mumba ರೇಡ್ನಲ್ಲಿ ಸೂಪರ್ ಆಗಿ ಪರ್ಫಾರ್ಮ್ ಮಾಡಿದ್ರೆ haryana stealers ಟ್ಯಾಕಲ್ನಲ್ಲಿ ಮಿಂಚಿದ್ರು. U Mumba ಪರ ಅಮೀರ್ ಮೊಹಮ್ಮದ್ ಜಾಫರ್ ದನೀಶ್ ಯಾರು ಕೋಚ್ ಆಗಿದಾರೋ ಇರಾನ್ನ, ಆ ಕೋಚ್ ಫೇವ್ರೇಟ್ ಪ್ಲೇಯರ್, ಇರಾನ್ನ ಪ್ಲೇಯರ್, ರೇಡ್ ಟ್ಯಾಕಲ್ ಎರಡರಲ್ಲೂ ಕೂಡ ಸೂಪರ್ ಆಗಿ ಮಿಂಚಿದ್ರು. ಅದರಲ್ಲಿ ಕೂಡ ರೇಡ್ನಲ್ಲಿ ಹನ್ನೊಂದು ಪಾಯಿಂಟನ್ನು ತಗೊಂಬಂದರು. ಬೋನಸ್ ಸೇರಿದರೆ ಹದಿಮೂರು ಪಾಯಿಂಟು. ಏಕಪಕ್ಷೀಯವಾಗಿ ಒಬ್ಬರೇ ನಿಂತ್ಕೊಂಡು ಇಡೀ ಪಂದ್ಯವನ್ನು ಗೆಲ್ಸ್ಕೊಟ್ರು ಅಂತ ಹೇಳ್ಬೋದು. ಇನ್ನು ಗುಮಾನ್ ಸಿಂಗ್ ಕೂಡ ಇಲ್ಲಿ ಸ್ಟಾರ್ ರೈಡರ್, ಇವರು ಏಳು ಪಾಯಿಂಟನ್ನು ತಂದುಕೊಟ್ರೆ, ಸೋಂಬೀರ್ ಟ್ಯಾಕಲ್ ಮಾಡಿ ಆರು. ಈ ರೀತಿ ಯು ಮುಂಬಾಗೆ ಗೆಲುವಿನ ಹತ್ರ ತಂದಿದ್ದು ಬಹಳ ಮುಖ್ಯವಾಗಿ ಮೂರ್ನಾಲ್ಕು ಜನ ಪ್ಲೇಯರ್ಸ್ ಆದರೆ ಜೈದೀಪ್ ಎಂಟು ಪಾಯಿಂಟ್ಗಳನ್ನು ತಂದುಕೊಟ್ರು, ಟ್ಯಾಕಲ್ ಮಾಡಿ ಏಳು ಪಾಯಿಂಟು ಒಂದು ಬೋನಸ್ಸಿಂದ. ಚಂದ್ರನ್ ರಂಜಿತ್ ರೈಡರ್ ಆಗಿ ಏಳು ಪಾಯಿಂಟು. ವಿನಯ್ ಈ ಭರವಸೆಯಾಗಿ ಕಾಣ್ತಾ ಇದ್ದಾರೆ ಯುವಕರು, ಅವರು ಕೂಡ ಏಳು ಪಾಯಿಂಟ್ ತಂದುಕೊಟ್ರು. ಬಾಹುಬಲಿ ಸಿದ್ಧಾರ್ಥ್ ದೇಸಾಯಿ ಕೂಡ ರೇಡಿಂದ ಏಳು ಪಾಯಿಂಟನ್ನು ತಂದುಕೊಟ್ರು. U Mumba haryana stealers ಎರಡೂ ಕೂಡ ಪಾಯಿಂಟ್ಸ್ ಟೇಬಲಲ್ಲಿ ಅಕ್ಕಪಕ್ಕದಲ್ಲಿ ಕೂತ್ಕೊಂಡಿದೆ. ಯಾಕಂತ ಹೇಳಿದ್ರೆ ಐದು ಆರನೇ ಸ್ಥಾನದಲ್ಲಿದ್ದಾರೆ ಇಬ್ಬರು, ಹನ್ನೊಂದು ಪಂದ್ಯ ಆಡಿದ್ದಾರೆ. ಇಬ್ಬರಲ್ಲೂ ಕೂಡ ಟಾಪ್ಗೆ ಹೋಗೋದಕ್ಕೆ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ. ಅದು ಕೂಡ u mumba ಲೆಗ್ನ ಕೊನೆಯ ಪಂದ್ಯ ಅಂದರೆ ಮುಂಬೈ ಗೆಲ್ಲಬೇಕು ಅಂತ ಅಂದ್ಕೊಂಡಿತ್ತು. ಆದರೆ haryana stealers ಟೇಬಲ್ ಟಾಪರ್ವರೆಗೂ ಹೋಗಿದ್ದವರು, ಅವರು ಯು ಮುಂಬಾಗೆ ಸಖತ್ ಫೈಟ್ ಕೊಟ್ಟರು. ಟ್ಯಾಕಲಲ್ಲಿ ರಕ್ಷಣಾ ಕೋಟೆಯನ್ನು ಭದ್ರವಾಗಿಟ್ಟುಕೊಂಡು ಯು ಮುಂಬಾಗೆ ನುಗ್ಗೋಕೆ ಬಿಡಲಿಲ್ಲ. ಆದರೂ ಕೂಡ ಅಮೀರ್ ಮೊಹಮ್ಮದ್ ಜಾಫರ್ ದನೇಶ್ ಒಳ್ಳೆಯ ಆಟವನ್ನು ಆಡಿ ಹದಿನಾಲ್ಕು ಪಾಯಿಂಟ್ಸ್ ತಗೊಂಡ್ರು. ತಂಡವನ್ನು ಸಮ ಸಮನಾಗಿ ನಲ್ವತ್ನಾಲ್ಕು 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 ಈ ಸೀಸನ್ನ ನಾಲ್ಕನೇ ಟೈ ಪಂದ್ಯ ಇದು ಟೈ ಆಗಿದ್ದು, ಹಾಗಾಗಿ ಒಂದು ರೋಚಕ ಪಂದ್ಯಕ್ಕೆ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಇಂಡೋರ್ ಸ್ಟೇಡಿಯಂ ಮುಂಬೈ ಸಾಕ್ಷಿಯಾಯಿತು.
ಇಲ್ಲ, ಇನ್ನೂ ಗೇಮ್ ಮುಗ್ದಿಲ್ಲ.
ಏನ್ ಹೇಳಿದ್ದೆ ನಾನು ನಿಮ್ಗೆ ಹಾಫ್ ಟೈಮ್ಗೂ ಮುಂಚೆ, ಈ ಮ್ಯಾಚ್ ಕೊನೆ ನಿಮಿಷದವರೆಗೂ ಯಾರು ಗೆಲ್ತಾರೆ ಅಂತ ಹೇಳಕ್ ಸಾಧ್ಯ ಇಲ್ಲ ಅಂತ ಹೇಳಿದ್ನಲ್ವಾ? ಎರಡು ಪಾಯಿಂಟ್ ವ್ಯತ್ಯಾಸ.
ನಲ್ವತ್ನಾಲ್ಕು ನಲ್ವತ್ನಾಲ್ಕು ಆಗುತ್ತೆ ಶೇಖರ್ ಅವರೇ. ಏನ್ ಬೇಕಾದ್ರೂ ಆಗ್ಬೋದು, ಟೈ ಆದ್ರೂ ಆಗ್ಬೋದು ಈ ಪಂದ್ಯ. ಮೂರು ಟೈನ ನೋಡಿದೀವಿ ಈ ಸೀಸನ್. ಆಲ್ ಔಟ್. ನಲ್ವತ್ತಾರು ಸೆಕೆಂಡ್ಗಳ ಆಟ ಬಾಕಿ ಇದೆ. ನಲ್ವತ್ನಾಲ್ಕು ನಲ್ವತ್ನಾಲ್ಕು ಸ್ಕೋರ್ ಕಾರ್ಡ್ ನಲ್ಲಿ ಈಕ್ವಲೈಸರ್ ಬಂದಿರೋದು.
ಟೈಗೆ ಯೋಚನೆ ಮಾಡಿದ್ದಾರೆ ಎರಡು ಟೀಮ್ ಕೂಡ.
ಎಂತ ಪಂದ್ಯ ಈ ಸೀಸನ್ ನ ನಾಲ್ಕನೇ ಟೈ ಹರ್ಯಾಣ.